ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರತ್ಕಾವು ಭಗವತಿ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ನಮ್ಮ ಆತ್ಮೀಯ ವೀಕ್ಷಕರಿಗೆ ನಾನು Narayan Hegde ಮಾಡುವ ಸ್ವಾಗತ ಸುಸ್ವಾಗತ. ಈ ಒಂದು ಜೂನ್ ತಿಂಗಳಿನಲ್ಲಿ ವಿವಿಧ ರಾಶಿಗಳಿಗೆ ಅದೃಷ್ಟದ ದಿನ, ಭಾಗ್ಯ ದಿನ. ಈ ಒಂದು ಭಾಗ್ಯದ ದಿನ ಫೆಬ್ರವರಿ ತಿಂಗಳಲ್ಲಿ ಯಾವ ರಾಶಿಯವರಿಗೆ ಯಾವ ದಿವಸ ಒಳ್ಳೆಯದು? ಈಗಾಗಲೇ ತುಲಾ ರಾಶಿಯವರಿಗೆ ಹೇಳಾಗಿದೆ, ಅಂದರೆ ಕನ್ಯಾ ರಾಶಿಯವರೆಗೆ ಮುಗಿದಿದೆ. ಇವತ್ತು ತುಲಾ ರಾಶಿಯಿಂದ ಮೀನ ರಾಶಿಯವರೆಗಿನ ಒಂದು ಅದೃಷ್ಟದ ದಿನಾಂಕ ಆಯಾ ರಾಶಿಯವರಿಗೆ ಯಾವಾಗ ಯಾಗ ಇದೆ. ಮುಖ್ಯವಾಗಿ ಇದರಲ್ಲಿ ತಿಳಿದುಕೊಳ್ಳಬೇಕಾದಂಥ ಒಂದು ಮಹತ್ವದ ವಿಚಾರ ಅಂತಂದರೆ, ಚಂದ್ರನು ಚಾರದಲ್ಲಿ ಸಂಚರಿಸುವ ರಾಶಿಗಳಿಗೆ ಅನುಸಾರವಾಗಿ ಫಲ. ಮುಖ್ಯವಾಗಿ ಚಂದ್ರ ಒಂದು ರಾಶಿಯಲ್ಲಿ 2.25 ದಿನ ಇರ್ತಾನೆ. ಒಂದು 12 ರಾಶಿ ಚಕ್ರಗಳನ್ನು ದಾಟುವಾಗ 27.5 ದಿನ ಇರ್ತಾನೆ ಅಂತ ಒಂದು ನಿರ್ಣಯವನ್ನು ಮಾಡಿಟ್ಟಿದ್ದಾರೆ. ಚಂದ್ರನ ಚಾರ ಫಲ ಆ ದಿವಸ ಚಂದ್ರ ಯಾವ ರಾಶಿಯಲ್ಲಿ ಇರ್ತಾನೋ ಅದು ಒಂದೇ ದಿವಸದ್ದು ಫಲ ಇದು. ತುಲಾರಾಶಿಯವರಿಗೆ ಪಂಚಮಾಧಿಪತಿ ಕುಂಭರಾಶಿ ನಿಮಗೆ ಪಂಚಮ ಸ್ಥಾನ, ಮಿಥುನ ರಾಶಿ ನಿಮಗೆ ಭಾಗ್ಯಸ್ಥಾನ. ಒಂದು ಪಂಚಮ, ಒಂದು ಭಾಗ್ಯ. ಆದ್ದರಿಂದ ಪಂಚಮ ಮತ್ತು ಭಾಗ್ಯಸ್ಥಾನದ ಅಧಿಪತಿಗಳು ನಿಮಗೆ ಶನಿ ಮತ್ತು ಬುಧರಾಗಿರ್ತಾರೆ. ಈ ಒಂದು ಕುಂಭರಾಶಿ ಮತ್ತು ಮಿಥುನ ರಾಶಿಯಲ್ಲಿ ಕ್ರಮವಾಗಿ ಒಂದು ಈ ಶನಿ ಮತ್ತು ಬುಧ ಆಧಿಪತ್ಯದ ಈ ರಾಶಿಯಲ್ಲಿ ಚಂದ್ರನಿರುವಂತಹ ದಿನ, ಆ ಒಂದು ದಿನ, ಒಂದೇ ದಿನ ನಿಮಗೆ ಫೆಬ್ರವರಿ 4, ಫೆಬ್ರವರಿ 13 ಶುಭ ದಿನ, ಶುಭ ವಾರ್ತೆ, ಏನೋ ಒಂದು ಹೊಸದು ಒಂದು ನಿರೀಕ್ಷೆ ಮಾಡುವಂತಹದ್ದು ಆಗಬಹುದು. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ನಿಮಗೆ ಮೀನರಾಶಿ ಪಂಚಮ ಸ್ಥಾನ, ಕರ್ಕಾಟಕ ರಾಶಿ ಭಾಗ್ಯಸ್ಥಾನ. ಮೀನ ಮತ್ತು ಕರ್ಕ ಅಂದರೆ ಗುರು ಮತ್ತು ಚಂದ್ರ ನಿಮಗೆ ಯೋಗಕಾರಕರು. ಯೋಗಕಾರಕರಾದಂಥ ಈ ಗುರು ಮತ್ತು ಚಂದ್ರ ಇವರಿಗೆ ನಿಮ್ಮ ರಾಶಿಗೆ, ವೃಷಭ ರಾಶಿಗೆ ಫೆಬ್ರವರಿ 9, ಫೆಬ್ರವರಿ 15ನೇ ತಾರೀಕಿನ ದಿವಸ ಅವರು ಕ್ರಮವಾಗಿ ಪಂಚಮ ರಾಶಿಯಲ್ಲೂ ಮತ್ತು 15ನೇ ತಾರೀಕಿನಂದು ಭಾಗ್ಯದಲ್ಲೂ ಇರ್ತಾನೆ ಚಂದ್ರ. ಈ ಚಂದ್ರನು ಇರುವಂಥ ಸ್ಥಿತಿ ಆ ಒಂದು ದಿನ, ಆ ಒಂದು ವರ್ತಮಾನ, ಆ ದಿವಸ ನಿಮಗೆ 9 ಮತ್ತು 15ನೇ ದಿನಾಂಕ ಶುಭ ದಿನ, ಅದೃಷ್ಟ ದಿನ, ಭಾಗ್ಯ ದಿನ ಆಗಿರ್ತದೆ. ಧನುರಾಶಿಯವರಿಗೆ ಪಂಚಮ ಸ್ಥಾನ ಮೇಷ ಮತ್ತು 9 ಭಾಗ್ಯಸ್ಥಾನ ಸಿಂಹ. ಮೇಷ ಮತ್ತು ಸಿಂಹ ಅಂದರೆ ಕುಜ ಮತ್ತು ರವಿ ನಿಮಗೆ ಯೋಗಕಾರಕರಾಗಿದ್ದರು. ಇವತ್ತೇ ನವೆಂಬರ್ 1, ಈಗ ಸಾರಿ ಫೆಬ್ರವರಿ 1, ಫೆಬ್ರವರಿ 1 ಮತ್ತು 29 ಈ ಎರಡು ದಿನ ಈ ಒಂದು ರಾಶಿಯವರಿಗೆ, ಧನು ರಾಶಿಯವರಿಗೆ ಫೆಬ್ರವರಿ 1 ಮತ್ತು 21 ಶುಭ ದಿನ ಆಗಿರ್ತದೆ. ಮಕರ ರಾಶಿಯವರಿಗೆ ಪಂಚಮ ಸ್ಥಾನ ವೃಷಭ, ಭಾಗ್ಯಸ್ಥಾನ ಕನ್ಯಾ, ವೃಷಭ ಕನ್ಯಾ, ಶುಕ್ರ ಮತ್ತು ಬುಧ ಯೋಗಕಾರಕರಾಗಿರ್ತಾರೆ. ಈ ಒಂದು ವಿಚಾರದಲ್ಲಿ ನಿಮಗೆ ಈ ಒಂದು ಮಕರ ರಾಶಿಯವರಿಗೆ ಫೆಬ್ರವರಿ 6 ಹಾಗೂ ಫೆಬ್ರವರಿ 14 ಚಂದ್ರನು ಆ ರಾಶಿಯಲ್ಲಿ ಇರುವಾಗ ನಿಮಗೆ ಒಂದು ಒಳ್ಳೆಯ ಶುಭವಾರ್ತೆ, ಏನೋ ಒಂದು ಹೊಸತು ನಿಮ್ಮ ಜೀವನದಲ್ಲಿ ಘಟಿಸಬಹುದು. ಹಾಗೆ ಕುಂಭರಾಶಿಯವರಿಗೆ ಪಂಚಮಾಧಿಪತಿ ಮಿಥುನ ರಾಶಿ, ನವಮಾಧಿಪತಿ ಕನ್ಯಾ ರಾಶಿ, ಅನುಕ್ರಮವಾಗಿ ಬುಧ ಮತ್ತು ಶುಕ್ರ ಯೋಗಕಾರಕರಾಗಿರ್ತಾರೆ. ನಿಮಗೆ ಈ ಯೋಗಕಾರಕ ಗ್ರಹರು ಆಗಿರುವುದರಿಂದ ನಿಮಗೆ 4 ಮತ್ತು 12ನೇ ತಾರೀಕು ಚಂದ್ರನಿರುವಾಗ, ಆ ರಾಶಿಯಲ್ಲಿರುವಾಗ ನಿಮಗೆ ಅದು ಒಂದು ಶುಭ ದಿನ ಆಗಿರ್ತದೆ. ಕೊನೆಯದಾಗಿ ಮೀನರಾಶಿಗೆ ಪಂಚಮಾಧಿಪತಿ ಕರ್ಕರಾಶಿ, ನವಮಸ್ಥಾನ ಕರ್ಕರಾಶಿ ಮತ್ತು 9ನೇ ಮನೆ ಮೀನದಿಂದ 9ನೇ ಮನೆ ರಾಶಿ ಅಂದರೆ ನಿಮಗೆ ಮುಖ್ಯವಾಗಿ ಇಲ್ಲಿ ಚಂದ್ರ ಮತ್ತು ಕುಜ ಯೋಗಕಾರಕರಾಗಿರ್ತಾರೆ. ಆದ್ದರಿಂದ ಮೀನರಾಶಿಯವರಿಗೆ ತಾರೀಕು 9, ತಾರೀಕು 27 ಶುಭ ದಿನವಾಗಿರ್ತದೆ. ನೆನಪಿನಲ್ಲಿಟ್ಟುಕೊಳ್ಳಿ, ಶುಭ ಅಂದುಕೊಳ್ಳ ಏನೋ ಒಂದು ಹೊಸತು ಅಂತ ತಿಳ್ಕೊಳ್ಬೇಡಿ. ಕೆಲವೇ ಕೆಲವು ಅದೃಷ್ಟವಂತರಿಗೆ ಈ ಒಂದು ಯೋಗ, ಒಂದು ಅವಕಾಶ ನಿಮಗೆ ಬರ್ತದೆ. ಏನೋ ಒಂದು ನಿರೀಕ್ಷಿಸಿದ ಅಂತಂಥ ಒಂದು ಒಳ್ಳೆಯ ಅನುಭವ ಆಗುವಂತಹದ್ದು. ಆರ್ಥಿಕ, ಸಾಮಾಜಿಕ, ವ್ಯಾವಹಾರಿಕ ಕ್ಷೇತ್ರದಲ್ಲಿ ನಿರೀಕ್ಷಿಸಿದಲ್ಲಿ ಮಕ್ಕಳ ಪರೀಕ್ಷೆ ಯಶಸ್ಸಿನ ಶುಭ ಸುದ್ದಿ ಬರಬಹುದು, ವಿವಾಹದ ಸಂಬಂಧಪಟ್ಟ ಶುಭ ಸುದ್ದಿ ಬರಬಹುದು. ಏನೋ ಒಂದು ಬದಲಾವಣೆ ಅದು ಯಾವ ರೀತಿಯಲ್ಲಿ ಆಗುತ್ತೆ ಎನ್ನುವಂಥದ್ದನ್ನು ಊಹಿಸುವುದು ಕೂಡ ಬಹಳ ಕಷ್ಟ. ಇದು ಒಂದು ಗಣಿತದ ಲೆಕ್ಕಾಚಾರದ ಮೇಲೆ ನನ್ನ ಸ್ವಂತ ಅನುಭವಗಳೊಂದಿಗೆ ನಿಮಗೆ ನಾನು ಕೊಡ್ತಾ ಇದ್ದೇನೆ. ನಿಮ್ಮ ಮೂಲ ಜಾತಕ ನೋಡಿಸಿ, ಪಂಚಮ ಮತ್ತು ಯೋಗಕಾರಕ ನವಮಾಧಿಪತಿ ದಶೆ ಇದ್ದರೆ, ಶುಭ ಕ್ಷೇತ್ರದಲ್ಲಿದ್ದರೆ, ಶುಭ ಗ್ರಹಗಳ ದೃಷ್ಟಿಯಲ್ಲಿದ್ದರೆ, ಕೇಂದ್ರದ ಅಧಿಪತಿಗಳ ಭುಕ್ತಿಗಳಾಗಿದ್ದರೆ ಖಂಡಿತವಾಗಿಯೂ ನಿಮಗೆ ಆ ಒಂದು ದಿವಸ ಏನೋ ನೀವು ಒಂದು ಹೊಸದೊಂದನ್ನು ನಿರೀಕ್ಷೆ ಮಾಡುವ ಅವಕಾಶ ನಿಮಗೆ ಖಂಡಿತವಾಗಿಯೂ ಅದಕ್ಕೆ ಬರ್ತದೆ ಎನ್ನುವುದನ್ನು ಒಂದು ಸ್ಥೂಲವಾಗಿ ವಿಶ್ಲೇಷಣೆ ಮಾಡಿದಾಗ ನಮಗೆ ಕಂಡುಬರುವಂಥ ಒಂದು ವಿಚಾರ. ಆತ್ಮೀಯರೇ, ಖಂಡಿತವಾಗಿಯೂ ನಿಮ್ಮ ಜೀವನ ಉತ್ತಮವಾಗಲಿ. ನಾನು ಈಗಾಗಲೇ ತಿಳಿಸಿರ್ತಕ್ಕಂಥ ಆಯಾ ರಾಶಿಗಳಿಗೆ ತಿಳಿಸ್ತಕ್ಕಂಥ ಆ ಒಂದು ದಿನ, ಆ ಒಂದು ನಕ್ಷತ್ರ, ಒಂದು ವೇಳೆ ನಿಮಗೆ ಆ ದಿವಸ ಏನೂ ಆಗಲೇ ಇಲ್ಲ ಅಂತ ಆದರೆ ನೀವು ನಾವು ಎಣಿಸಿದ್ದು ಅಥವಾ ಜ್ಯೋತಿಷ್ಯದಲ್ಲಿ ಕೇಳಿದ್ದು ಅದು ಸತ್ಯವಾಗಿಲ್ಲ ಅಂತ ತಿಳ್ಕೊಬೇಡಿ. ಸತ್ಯವಾಗಿದ್ದರೆ ಅದು ನಿಮ್ಮ ಜಾತಕವೂ ಅದಕ್ಕೆ ಸಪೋರ್ಟ್ ಆಗಿರಲೇಬೇಕು. ಕೆಲವೇ ಕೆಲವರಿಗೆ ಈ ಒಂದು ದಿನಾಂಕ ಅದೃಷ್ಟವಾಗಿರ್ತದೆ, ಎಲ್ಲರಿಗೂ ಅಲ್ಲ.
ಎಲ್ಲರೂ ಇದನ್ನು ನಿರೀಕ್ಷೆ ಮಾಡಿ ಇಡುವಾಗ ನಿಮ್ಮ ಮೂಲ ಜಾತಕವನ್ನು ಪರಿಶೀಲಿಸಲೇಬೇಕು. ನಿಮಗೆಲ್ಲ ದೇವರು ಒಳ್ಳೆಯದು ಮಾಡಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.